ಬಾಂಧವರಿಗೆ ಹಾಯ್, ಹಲೋ, ಎಲ್ಲರಿಗೂ ತುಂಬಾ thank you, ನಿಮ್ಮ ಸಮಯನ ನಮಗೆ ಕೊಡ್ತಾ ಇದ್ದೀರಾ. ಸೀದಾ ನಮ್ಮ ಎಲ್ಲಮ್ಮನ ಹಾಡಿಗೆ ಬಂದ್ಬಿಡ್ತೀನಿ. ನಿಮಗೆಲ್ಲ ಹಾಡು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತಾ? ಓಕೆ. ಈ ಹಾಡು ಆಮ್, ಸ್ವಲ್ಪ ಬಯಸಾಗಿ ಹೇಳ್ತೀನಿ ನಾನು. This is my favourite song in the album. Saundatti ಎಲ್ಲಮ್ಮನ ಹಾಡು ಅಂತಂದ್ರೇನೆ ಅದೊಂದು ಬೇರೆ ರೀತಿಯ ಎನರ್ಜಿ ಇರುತ್ತೆ, ಬೇರೆ ರೀತಿಯ ಒಂದು ಪವರ್ ಇರುತ್ತೆ. ಆ್ಯಂಡ್ ಈ ಹಾಡಿನ ಮೂಲಕ, ನೃತ್ಯದ ಮೂಲಕ ಅದನ್ನು ನಾವು ನಿಮಗೆ ಡೆಲಿವರ್ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ಹಾಡನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು. ಆ, ತುಂಬಾನೇ ಎಫರ್ಟ್ ಹಾಕಿ ಸಾಂಗನ್ನು ಮಾಡಿದ್ದೀವಿ.
ಯಾವ್ದು? ಏಯ್, ಯಾಕ್ಲಾ?
I guess ಈ ಹಾಡನ್ನು ನಾವು ಆ, ತುಂಬಾನೇ ಕಮ್ಮಿ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡಿ ಶೂಟ್ ಮಾಡಿದಂಥ ಹಾಡಿದು. ಆ, ನಮ್ಮ ಎಸ್ ನಾರಾಯಣ್ ಸರ್ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದೇನೇ ನನಗೆ I guess ಅರ್ಧ ಎನರ್ಜಿಯನ್ನು ಕೊಟ್ಬಿಡ್ತು. ಆ ಸಾಂಗ್ ಅಷ್ಟು ಚೆನ್ನಾಗಿತ್ತು ಸರ್. ನಾನು ನಿಮಗೆ I guess ಕೇಳಿದ ತಕ್ಷಣ ಕಾಲ್ ಮಾಡಿ ಹೇಳಿದ್ದೆ, ತುಂಬ ಚೆನ್ನಾಗಿದೆ ಸಾಂಗ್ ಅಂತ. ಆ್ಯಂಡ್ ನಾವು ತುಂಬ ಕಮ್ಮಿ ಎಲ್ಲಮ್ಮನ ಸಾಂಗನ್ನು ಕೇಳಿರೋದು, ಆ್ಯಂಡ್ ನಾನು ಪರ್ಸ್ನಲಿ ಕೇಳಿರೋದು ತುಂಬ ಕಮ್ಮಿ ಇತ್ತು. ಆ್ಯಂಡ್ ಈ ಸಾಂಗನ್ನು ನನಗೆ ಮಾಡೋಕ್ಕೆ ಸಿಗ್ತಿದೆ ಅಂತ ಅಂದ್ಕೊಂಡಾಗ I felt, I guess I am lucky, ಇಂಥ ಒಂದು ಪವರ್ಫುಲ್ ಸಾಂಗನ್ನು, ಅದನ್ನು ನಮ್ಮ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿಯಲ್ಲಿ. ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರ ಟೀಮ್ ಆಗಿರ್ಬೋದು, ಅವರಾಗಿರ್ಬೋದು, ತುಂಬಾ ಶ್ರಮಪಟ್ಟು, ನಾನು ಹೇಳ್ದಂಗೆ ತುಂಬ ಕಮ್ಮಿ ಸಮಯ ಇತ್ತು ನಮ್ಮ ಹತ್ರ ಪ್ರಾಕ್ಟೀಸ್ ಮಾಡೋಕ್ಕೆ ಕೂಡ. ತುಂಬ ಪರ್ಸ್ನಲ್ ಆಗಿ ತುಂಬಾನೇ ಎಫರ್ಟ್ ಹಾಕಿ, ಪರ್ಸ್ನಲ್ ಅಟೆನ್ಷನ್ ಕೊಟ್ಟು, ಅವ್ರ ಟೀಮ್ ಆಗಿರ್ಬೋದು, ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ಆ, ಇಲ್ಲ ನಾವು ಇದನ್ನು ಹೀಗೆ ಮಾಡೋಣ, ಹಾಗೆ ಮಾಡೋಣ ಅಂತ ಅಷ್ಟು ಎಫರ್ಟ್ ಹಾಕಿ ನನಗೆ ಹೇಳ್ಕೊಟ್ಟಿದ್ದಾರೆ. I guess ಪ್ರತಿದಿನ ಆಲ್ಮೋಸ್ಟ್ ಎಂಟೊಂಬತ್ತು ತಾಸು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಈ ಹಾಡನ್ನು. ಸರ್ ಸ್ಟುಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, because ಸಮಯದ ಅಭಾವ ಇದ್ದಿದ್ರಿಂದ ನಮ್ಗೆ ಜಾಸ್ತಿ ದಿನ ಇರಲಿಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ. ಸೊ ಇರೋ ಎರಡು ದಿನದಲ್ಲೇ ನನಗೆ ಚೆನ್ನಾಗಿ ಎಫರ್ಟ್ ಹಾಕಿ ಚೆನ್ನಾಗಿ ಕಲ್ತ್ಕೋಬೇಕು ಅಂತಿತ್ತು. ಇನ್ನೊಂದು ರೀಸನ್ ಏನಾಗಿತ್ತು ಅಂತಂದ್ರೆ, ನಮಗೆ ಶೂಟಿಂಗ್ ಮಾಡೋಕ್ಕಿದ್ದಿದ್ದು ಎರಡೇ ದಿನ ಸಾಂಗನ್ನ, ಆ್ಯಂಡ್ ಸಾಂಗ್ ತುಂಬಾನೇ ಉದ್ದ ಇತ್ತು. ಆ್ಯಂಡ್ ನಾವು ಇಲ್ಲಿ ಹಿಂದೆ ಸ್ವಲ್ಪ ಶ್ರಮ ಹಾಕಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ I guess ಅಲ್ಲಿ ಕಮ್ಮಿ ಸಮಯ ಆಗ್ಬೋದು ಅನ್ನೋ ಒಂದು ಭಾವನೆಯಿಂದ ಆ, ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕಿ ನನ್ನ ತಲೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆ್ಯಂಡ್ ಶೂಟಲ್ಲಿ ಕೂಡ I guess ನಾವು ಎರಡು ದಿನ ಅಂತ ಅಂದ್ಕೊಂಡಿದ್ವಿ, ಆಲ್ಮೋಸ್ಟ್ ಒಂದೂವರೆ, ಒಂದು ಮುಕ್ಕಾಲು ದಿನದಲ್ಲಿ ನಾವು ಶೂಟಿಂಗ್ ಮುಗಿಸಿದೀವಿ ಇದನ್ನ. I guess ಅದು ಸಾಧ್ಯ ಆಗಿದ್ದು ನಮ್ಮ ಟೀಮ್ ಎಫರ್ಟಿಂದ. ಆ, ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಆಗಿರ್ಬೋದು, ದಾಸ್ ಸರ್ ಆಗಿರ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಆ ಹಾಡನ್ನ ತೋರಿಸಿದ್ದಾರೆ. ಆ ಲೈಟಿಂಗ್ ಆಗಿರ್ಬೋದು, ಕಲರಿಂಗ್ ಆಗಿರ್ಬೋದು, ನನಗೆ ಆಸ್ I said, ಸ್ವಲ್ಪ ಬಯಸಾಗೆ ಹೇಳಬೇಕಾಗುತ್ತೆ, ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿ ಆಗಿರ್ಬೋದು ಆ್ಯಂಡ್ ಅನನ್ಯ ಭಟ್ ಅವರ ಹಾಡು, I mean ಅವರ ಧ್ವನಿ ಒಂದು ಹಾಡಿಗೆ ಸೇರಿದಾಗ ಅದರಲ್ಲಿ ಮತ್ತು ಎನರ್ಜಿ ಜಾಸ್ತಿ ಆಗುತ್ತೆ. So in short, I guess ಎಲ್ಲಾನು ಪ್ರಾಪರ್ ಆಗಿ ಕೂಡ್ ಬಂತು ಈ ಹಾಡಿಗೋಸ್ಕರ. ಆ್ಯಂಡ್ ನಿಮಗೆಲ್ಲ ನಮ್ಮ ಶ್ರಮ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕಾಗೇನೆ. So yeah, thank you so much ಬಂದಿದ್ದಕ್ಕೆ. ಅಗೇನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ತಿಳಿಸಿ ನಮಗೆ ಹೇಗೆ ಅನ್ನಿಸ್ತು ಅಂತ. Thank.